Hello friends, welcome to Kalkulli creation vlogs. ನಾನಿವತ್ತು ನಿಮಗೆ ಒಂದು ಫಿಶ್ ನಾವು ಬತ್ಸೋದು ಅಂತ ಹೇಳ್ತೀವಿ ನಮ್ಮ ಮಲೆನಾಡಿದ್ರಲ್ಲಿ, ಅದನ್ನು ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ನೋಡಿ, ಇಲ್ಲಿ ಒಂದು ಕೆ ಜಿ ಇದೆ ಇದು. ಇದು ಡ್ಯಾಮಿಂದು ಬ್ಯಾಕ್ ವಾಟ್ರಲ್ಲೆಲ್ಲ ಸಿಕ್ಕಂತಹ ಮೀನಿದು. ಇದಕ್ಕೆ ಕಾಟ್ಲಾ ಅಂತ ಹೇಳ್ತಾರೆ. ಅದು ನೋಡಿ, ಈ ರೀತಿ ಎಲ್ಲ ಸ್ಲೈಸಸ್ಗಳು ಮಾಡಿಕೊಂಡು ಈ ರೀತಿ ಪೀಸ್ ಮಾಡಿಕೊಂಡು ಇದನ್ನು ಕ್ಲೀನ್ ಮಾಡಿ ಇಟ್ಕೊಂಡ ಇಟ್ಕೊಂಡಿದ್ದೀನಿ. ಇದು ಒಂದು ಕೆ ಜಿ ಇದೆ. ನಾನು ನಿಮಗೆ ಇದಕ್ಕೆ ಯಾವ ರೀತಿ ಮಸಾಲ ತೆಗಿಬೇಕು ಹಾಗೂ ಸಿಂಪಲ್ಲಾಗಿ ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಇದನ್ನು ಬ್ಯಾಚುಲರ್ಸ್ಗಳು ಸಹ ಮಾಡ್ಕೊಳ್ಬೋದು. ಇದಕ್ಕೆ ಕಾಟ್ಲಾ ಅಂತ ಹೇಳ್ತಾರೆ. ಇದು ನೀವು ಈ ನಾನೇನು ಹೇಳ್ತೀನ ಈ ಮಸಾಲಾನ, ಇದು ನೀವು ಯಾವುದಕ್ಕೆ ಬೇಕಾದ್ರೂ ಉಪಯೋಗಿಸ್ಕೋಬೋದು. ಸೀ ಫಿಶ್ ಆಗಲಿ ಯಾವುದಕ್ಕೆ ಆದ್ರೂ ಉಪಯೋಗಿಸ್ಕೋಬೋದು. ಇದು ಒಂದು ಕೆ ಜಿಯಷ್ಟಿದೆ. ಇದನ್ನು ಹೇಗೆ ಮಸಾಲ ಮಾಡ್ಕೊಳ್ಳೋದು ಅಂತ ನಾನಿವಾಗ ಹೇಳ್ತೀನಿ. ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಳ್ಬೇಕು. ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಟೀ ಸ್ಪೂನಷ್ಟು ಜೀರಿಗೆ ಪುಡಿ, ಹಾಗೆ ಒಂದು ಎರಡು ಎರಡರಿಂದ ಮೂರು ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರು, ಆಮೇಲೆ ಒಂದು ಅರ್ಧದಷ್ಟು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪೌಡರು, ಹಾಗೇನೇ ಒಂದು ಟೀ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡರು, ಹಾಗೆ ಖಾರದ ಕ್ವಾಂಟಿಟಿ ನೋಡಿಕೊಂಡು ನೀವು ಮೆಣಸಿನ ಪುಡಿನ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಒಂದು ನಾಲ್ಕು ಟೀ ಸ್ಪೂನಷ್ಟು ಹಾಕ್ಕೊಳ್ತೀನಿ. ತುಂಬ ಖಾರ ಕಮ್ಮಿ ಇರೋ ಅಂಥದ್ದಾದರೆ ಜಾಸ್ತಿ ಹಾಕ್ಕೊಳ್ಳಿ, ಖಾರ ಜಾಸ್ತಿ ಇರೋದಂತಾದರೆ ನೀವು ಪುಡಿನ ಕಮ್ಮಿ ಮಾಡ್ಕೊಳ್ಳಿ. ನಾನಿಲ್ಲಿ ನಾಲ್ಕು ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಪೇಸ್ಟು, ಹಾಗೆಯೇ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ಸೊ ಸ್ವಲ್ಪ ನೀರು ಹಾಕ್ಕೊಂಡು, ತುಂಬ ನೀರಾಗಿ ಮಾಡ್ಕೊಳ್ಬಾರ್ದು, ಸ್ವಲ್ಪ ಗಟ್ಟಿಯಾದ ರೀತಿಯಲ್ಲಿನೇ ಇದನ್ನು ಮಿಕ್ಸಿಯಲ್ಲಿ ರುಬ್ಕೊಳ್ಬೇಕಾಗತ್ತೆ. ಆಮೇಲೆ ಇದಕ್ಕೆ ಇನ್ನೊಂದು ಐಟಮನ್ನು ಸೇರಿಸ್ಬೇಕು. ಇದು ನೋಡಿ, ಇದು ಹುಳಿ, ಇದಕ್ಕೆ ಅಡುಳಿ ಅಂತ ಹೇಳ್ತಾರೆ. ಇದು ಫಿಶ್ಶು ಮತ್ತು ಪೋರ್ಕಿಗೆಲ್ಲ ನಾವು ಉಪಯೋಗಿಸ್ತೀವಿ. ಇದು ತುಂಬ ಹುಳಿ ಇರುತ್ತೆ, ಆಮೇಲೆ ತುಂಬ ಈ ಸಾಸ್ ಥರ ಇರುತ್ತೆ, ಸೋಯಾಬೀನ್ ಸಾಸ್ ಥರ ಇರುತ್ತೆ. ಅಷ್ಟು ಗಟ್ಟಿಯಾಗಿ ಮಾಡಿ ಇಟ್ಕೊಂಡಿರ್ತೀವಿ. ಇದನ್ನು ನಾವು ವರ್ಷ ವರ್ಷನೂ ಮಾಡಿ ಸ್ಟೋರ್ ಮಾಡ್ಕೊಳ್ತೀವಿ. ಇದನ್ನೊಂದು ಅರ್ಧ ಟೀ ಸ್ಪೂನಷ್ಟು ಇವಾಗ ಹಾಕ್ಕೊಳ್ಳೋಣ. ಮತ್ತು ಬೇಕು ಅಂತಾದರೆ ಆಮೇಲೆ ಸೇರಿಸ್ಕೊಳ್ಬೋದು. ಇದು ತುಂಬ ಹುಳಿ ಇರೋದ್ರಿಂದ ಒಂದೇ ಸರಿ ಜಾಸ್ತಿ ಹಾಕ್ಕೊಳ್ಬಾರ್ದು. ಈ ಹುಳಿ ಇಲ್ಲದೆ ಇದ್ದವರು ನೀವು ನಿಂಬೆಹಣ್ಣಿನ ರಸನ ಇದು ಸೇರಿಸ್ಕೊಬೋದು. ಈ ಹುಳಿಯ ಬದಲಿಗೆ ನೀವು ನಿಂಬೆ ರಸನ ಸೇರಿಸ್ಕೊಳ್ಬೋದು.
ಇವಾಗ ನೋಡಿ, ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. ಇದೆಲ್ಲ ಪೌಡರೇ ಹಾಕಿರೋದ್ರಿಂದ ಏನು ಹೆಚ್ಚೊತ್ತು ರುಬ್ಬೋದು ಬೇಡ. ನೋಡಿ, ಈ ರೀತಿ ಇಷ್ಟು ಗ ಗಟ್ಟಿಯಾಗಿ ಕನ್ಸಿಸ್ಟೆನ್ಸಿ ಇಟ್ಕೊಂಡು ರುಬ್ಬಿ. ತುಂಬ ನೀರು ಹಾಕ್ಕೊಂಡು ರುಬ್ಬೋದು ಬೇಡ, ಯಾಕಂದರೆ ಮತ್ತೆ ಬೇಯಬೇಕಾದ್ರೆ ನಾವು ನೀರು ಹಾಕಬೇಕಾಗತ್ತೆ. ನೋಡಿ, ಇಷ್ಟು ದಪ್ಪವಾಗಿ ರುಬ್ಕೊಂಡ್ರೆ ಸಾಕಾಗತ್ತೆ. ಇವಾಗ ನೋಡಿ, ಈ ರೀತಿ ಸ್ವಲ್ಪ ಅಗ್ಲವಾಗಿರುವಂತಹದ್ದು, ಆಮೇಲೆ ಸ್ವಲ್ಪ ದಪ್ಪ ತಳ ಇರುವಂತಹ ಒಂದು ಪಾತ್ರೆಯನ್ನು ತೊಗೊಳ್ಬೇಕು. ಇವಾಗ ಸ್ಟವ್ ಮಾಡಿ ಸ್ಟವ್ ಆನ್ ಮಾಡಿ ಈ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ ಬಿಸಿಯಾಗೋದಕ್ಕೆ. ಇದು ಪಾತ್ರೆ ಇವಾಗ ಬಿಸಿ ಆಗ್ತಾ ಬರ್ತಿದ್ದ ಹಾಗೆಯೇ ಇದಕ್ಕೆ ಕೊಬ್ಬರಿ ಎಣ್ಣೆನ ಉಪಯೋಗಿಸ್ಬೇಕು. ನಾವು ಎಲ್ಲ ಫಿಶ್ಶಿಗೂ ಕೊಬ್ಬರಿ ಎಣ್ಣೆನೇ ಉಪಯೋಗಿಸ್ಕೊಳ್ತೀವಿ. ನಾವು ಮನೆಯಲ್ಲೇ ತಯಾರಿಸ್ಕೊಳ್ತೀವಲ್ಲ, ಆ ಕೊಬ್ಬರಿ ಎಣ್ಣೆನ ಉಪಯೋಗಿಸ್ಕೊಳ್ತೀವಿ. ನೀವು ಹೊರ ಅಂಗಡಿಯಿಂದ ತೊಗೊಂಬರೋದಾದರೆ ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ ಇದೆಯಲ್ಲ, ಅದನ್ನು ಯೂಸ್ ಮಾಡಬೇಡಿ. ಕುಕ್ಕಿಂಗ್ ಅಂತಲೇ ಬರುತ್ತಲ್ಲ ಕೊಬ್ಬರಿ ಎಣ್ಣೆ, ಅದನ್ನು ನೋಡಿ ಸ್ವಲ್ಪ ಈ ರೀತಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಈ ಥರ ಹಾಕ್ಕೊಳ್ಬೇಕು. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ ನಾನಿವಾಗ. ಇದನ್ನು ಕ್ಲೀನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿ ಸ್ಪ್ರೆಡ್ ಮಾಡ್ಕೊಂಬಿಟ್ಟು ಸ್ವಲ್ಪ ಎಣ್ಣೆ ಬಿಸಿ ಆಗೋದಕ್ಕೆ ಬಿಡಿ. ಇವಾಗ ಇವಾಗ ಎಣ್ಣೆ ಬಿಸಿ ಆಗಿದೆಯಲ್ಲ, ಇವಾಗ ನೀವೇನು ಮಾಡಬೇಕು, ಈ ರುಬ್ಬಿರುವಂತಹ ಮಸಾಲಾನ ಇದಕ್ಕೆ ಹಾಕ್ಕೊಳ್ಬೇಕು. ಈ ರೀತಿ ಒಂದೇ ಸರಿ ಏನು ಹಾಕ್ಕೊಳ್ಬೇಕು ಅಂತೇನಿಲ್ಲ, ನೀವು ನೋಡಿಬಿಟ್ಟು ಹಾಕ್ಕೊಳ್ಳಿ. ಯಾಕಂದರೆ ಈ ಪಾತ್ರೆಗೆ ಆದಷ್ಟು ಮೀನು ಪೀಸ್ಗಳು ಹೆಚ್ಚಾದರೆ ನಾವು ಇನ್ನೊಂದು ಪಾತ್ರೆಯಲ್ಲಿ ಅದನ್ನು ಮತ್ತೆ ಸೇಮ್ ಪ್ರೊಸೀಜರಲ್ಲಿ ಮಾಡ್ಕೊಳ್ಬೋದು. ಇವಾಗ ನೋಡಿ, ಇದು ಈ ರೀತಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಇದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ತುಂಬ ಚೆಂದ ಟೇಸ್ಟ್ ಬರುತ್ತೆ ಅದು. ಕೊಬ್ಬರಿ ಎಣ್ಣೆ ತುಂಬ ಜಾಸ್ತಿನೂ ಏನು ಹಾಕ್ಕೊಳ್ಬೇಕು ಅಂತೇನಿಲ್ಲ, ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಇವಾಗ ಈ ಹಂತದಲ್ಲಿ ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ತಕ್ಕನಂಗೆ ಇದನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಈ ರೀತಿ ಇದು ಮಾಡ್ಕೊಂಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೀರು ಆ್ಯಡ್ ಮಾಡ್ಕೋಬೇಕಾಗುತ್ತೆ ಇದಕ್ಕೆ. ಇದು ನೋಡಿ, ಸ್ವಲ್ಪ ಹೊತ್ತು ಫ್ರೈ ಆದ ತಕ್ಷಣ ಮೇಲ್ಗಡೆ ಎಲ್ಲ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಈ ಖಾರದ ಕಲ್ಲರು ಸಹ ಸ್ವಲ್ಪ ಡಾರ್ಕ್ ಆಗುತ್ತೆ. ಈ ರೀತಿ ಎಣ್ಣೆ ಬಿಟ್ಕೊಳ್ಳುತ್ತಲ್ಲ, ಆವಾಗ ಸ್ವಲ್ಪವಾಗಿ ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಈ ರೀತಿ ನೀರು ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ನೀರು ಹಾಕ್ಕೊಳ್ಬೇಡಿ. ಆಮೇಲೆ ಯಾಕಂದರೆ ಮೀನಿಗೆ ತುಂಬ ನೀರು ಬೇಕಾಗಲ್ಲ, ಮೀನನ್ನೇನು ನಾವು ತುಂಬ ಹೊತ್ತು ಬೇಯಿಸಲ್ಲ, ಕೇವಲ ಒಂದು ಹತ್ತು ನಿಮಿಷ ಅಷ್ಟೇ ನಾವು ಇದನ್ನು ಬಾಯ್ಲ್ ಮಾಡಬೇಕಾಗತ್ತೆ. ಅದಕ್ಕಿಂತ ಜಾಸ್ತಿ ಮಾಡಿದ್ರೆ ಮೀನು ಪೀಸೆಲ್ಲ ಪುಡಿಯಾಗಿ ಹೋಗುತ್ತೆ. ಇವಾಗ ಸ್ಟವ್ ಫ್ಲೇಮನ್ನು ದೊಡ್ಡ ಮಾಡಿಕೊಂಡು ನೋಡ್ಕೊಳ್ಳಿ, ನೀವು ಕನ್ಸಿಸ್ಟೆನ್ಸಿ ನೋಡ್ಕೊಂಬಿಟ್ಟು ನೀವು ಇದನ್ನು ಇದು ಮಾಡ್ಕೊಳ್ಳಿ. ಇವಾಗ ನೋಡಿ, ಇಷ್ಟು ಇದ್ದರೆ ಸಾಕಾಗತ್ತೆ. ಇದು ಚೆನ್ನಾಗಿ ಸ್ವಲ್ಪ ಕುದಿ ಬರೋ ಹೋಗೋದಕ್ಕೆ ಬಿಡಬೇಕಾಗತ್ತೆ.
ಈಗ ಸ್ವಲ್ಪ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಈ ಹಂತದಲ್ಲಿ ನೀವು ರುಚಿ ನೋಡ್ಕೊಳ್ಳಿ, ಉಪ್ಪು, ಖಾರ ಅಥವಾ ಹುಳಿ ಯಾವ್ದು ಬೇಕೋ ಅದನ್ನು ನೀವು ಮತ್ತೆ ಇವಾಗ ಆ್ಯಡ್ ಮಾಡ್ಕೊಳ್ಳಿ. ನನಗೆ ಇಲ್ಲಿ ಸ್ವಲ್ಪ ಉಪ್ಪು ಬೇಕು ಅಂತ ಅನ್ನಿಸ್ತು, ಅದಕ್ಕೆ ನಾನು ಇನ್ನೊಂದು ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಈ ರೀತಿ ಇದೆಲ್ಲ ಬಾಯ್ಲ್ ಆಗ್ತಾ ಇದೆಯಲ್ಲ, ನೋಡಿ ಈ ರೀತಿ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಇವಾಗ ನೀವೇನು ಮಾಡಬೇಕು, ಫ್ಲೇಮನ್ನು ಲೋ ಮಾಡ್ಕೊಂಬಿಟ್ಟು ಈ ಥರ ಪೀಸಸ್ ಇರುತ್ತಲ್ಲ, ಇದನ್ನು ಕ್ಲೀನಾಗಿ ಹೀಗೆ ಒಂದೊಂದು ಒಂದ್ರ ಮೇಲೆ ಒಂದನ್ನು ಹಾಕಬಾರ್ದು. ಕ್ಲೀನಾಗಿ ನೋಡಿ ಈ ರೀತಿ ಜೋಡಿಸ್ಬೇಕು. ಇದು ಸ್ವಲ್ಪ ದಪ್ಪ ತಳದ ಪಾತ್ರೆ ಆದರೆ ಚೆನ್ನಾಗಿ ತಳ ಹಿಡ್ಕೊಳ್ದೇ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಮೀನು. ನೋಡಿ ಈ ರೀತಿ ಹೀಗೆಲ್ಲ ಒಂದ್ರ ಒಂದೊಂದನ್ನೇ ಇಡ್ತಾ ಬರಬೇಕು. ಈ ಪೀಸಿನ ಮೇಲೆ ಮತ್ತೆ ಹಾಕಬೇಡಿ, ಪಕ್ಕದಲ್ಲಿ ಇಡಿ. ಅಕಸ್ಮಾತು ಈ ಪಾತ್ರೆಗೆ ನಿಮಗೆ ಅದು ಹೆಚ್ಚಾಗುತ್ತೆ ಅನ್ನೋದಿದ್ರೆ ಇನ್ನೊಂದು ಪಾತ್ರೆಯಲ್ಲೂ ನೀವು ಸೇಮ್ ಪ್ರೊಸೀಜರು ಮಾಡ್ಕೊಳ್ಳಿ. ನೋಡಿ ಇದು ಇಷ್ಟೇ ಪೀಸು ಇದಕ್ಕೆ ಹಿಡಿಯೋದು. ಇನ್ನು ಇದಕ್ಕಿಂತ ಜಾಸ್ತಿ ಹಾಕಿದ್ರೆ ಎಲ್ಲ ಪುಡಿ ಪುಡಿಯಾಗಿ ಇದಾಗ್ಬಿಡುತ್ತೆ. ಅದಕ್ಕೇ ಇವಾಗ ನೋಡಿ ಈ ರೀತಿ ಎಲ್ಲ ಇದ್ರ ಮೇಲೆ ಹೀಗೆ ರಸನೆಲ್ಲ ಕವರ್ ಆಗೋ ಹಾಗೆ ಈ ರೀತಿ ಎಲ್ಲ ಕವರ್ ಮಾಡಿಬಿಡಿ. ರಸ ಎಲ್ಲ ಕ್ಲೀನಾಗಿ ಇದು ಕವರ್ ಆಗುತ್ತಲ್ಲ. ಇವಾಗ ಮತ್ತೆ ಪುನಃ ಸ್ವಲ್ಪ ಹೈ ಫ್ಲೇಮು ಮೀಡಿಯಮ್ ಫ್ಲೇಮಿಗೆ ಮಾಡಿಬಿಟ್ಟು ಇದಕ್ಕೆ ಮುಚ್ಚಳ ಮುಚ್ಚಿ ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ಒಂದು ಐದರಿಂದ ಹತ್ತು ನಿಮಿಷದ ಒಳಗಡೆನೆ ಅದು ಕುಕ್ ಆಗುತ್ತೆ. ಮ್ಯಾಕ್ಸಿಮಮ್ ಅಂದರೆ ಟೆನ್ ಮಿನಿಟ್ಸ್, ಅದಕ್ಕಿಂತ ಜಾಸ್ತಿ ಬೇಯಿಸಬಾರ್ದು. ಇವಾಗ ನೋಡಿ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ನಾನು ಇದಕ್ಕೆ ಮುಚ್ಚಳ ಮುಚ್ಚಿಡ್ತೀನಿ, ಅದು ಚೆನ್ನಾಗಿ ಇದಾಗಲಿ, ಕುದಿ ಬರಲಿ. ಇವಾಗ ನೋಡಿ ಒಂದು ಐದು ನಿಮಿಷ ಆಗಿದೆ. ಈಗ ಇವಾಗ ಮುಚ್ಚಿ ಓಪನ್ ಮಾಡಿ ನೋಡ್ಕೊಳ್ಳೋಣ. ನೀವು ಮೀನನ್ನು ಯಾವಾಗ್ಲೂ ಇದು ಸ್ಪೂನ್ ಹಾಕಿ ಹೀಗೆಲ್ಲ ತಿರುಗಿಸ್ಬಾರ್ದು, ಆವಾಗ ಅದು ಪುಡಿಯಾಗುತ್ತೆ. ಏನು ಮಾಡಬೇಕು ಅಂದರೆ ಎರಡು ಕೈಯಲ್ಲೂ ಹೀಗೆ ಬಟ್ಟೆ ಇಟ್ಕೊಂಡ್ಬಿಟ್ಟು ಮೀನನ್ನು ನೋಡಿ ಈ ರೀತಿ ಅಲ್ಲಾಡಿಸ್ಬೇಕು, ಆವಾಗ ಅದು ಪುಡಿ ಪುಡಿ ಆಗಲ್ಲ. ಆಮೇಲೆ ನೋಡಿ ಇಲ್ಲಿ ಮೀನು ಬೇಯ್ತಾ ಇದೆ ಅನ್ನೋದಕ್ಕೆ ಇಲ್ಲೆಲ್ಲ ಒಂಥರ ಉಬ್ಬಿ ಉಬ್ಬಿ ಬಂದಿದೆ ನೋಡಿ ಇಲ್ಲಿ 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 ಎಲ್ಲ. ಇದು ಈ ಥರ ಮೀನುಗಳು ಹೀಗೆ ಆಗೋದು ಬೆಂದ ತಕ್ಷಣವೇ. ಇದು ನಿಮಗೆ ಚೆನ್ನಾಗಿ ಕುಕ್ ಆಗ್ತಾ ಇದೆ ಅಂತ ಹೇಳಿಬಿಟ್ಟು ಇವಾಗ ನೋಡಿ ಈಗ ಐದು ನಿಮಿಷ ಆದಮೇಲೆ ನೀವು ಮುಚ್ಚೋದು ಬೇಡ, ಯಾಕಂದರೆ ನಿಮ್ಗೆ ರಸ ಬೇಕು ಅಂದರೆ ಮತ್ತೆ ನೀವು ಮುಚ್ಚಳ ಮುಚ್ಕೊಂಡು ಬೇಯಿಸಿ ಇದೇ ಸಾರು ನೀವು ಉಪಯೋಗಿಸ್ತೀರಾ ಅನ್ನೋದಿದ್ರೆ, ಇಲ್ಲ ಸ್ವಲ್ಪ ಡ್ರೈ ಆಗಬೇಕು ಅನ್ನೋದಾದರೆ ನೀವು ಇವು ಈ ಒಂದು ಐದು ನಿಮಿಷ ಆದಮೇಲೆ ಮುಚ್ಚಳನ ಓಪನ್ ಇಟ್ಬಿಡಿ, ಅದು ನೀರೆಲ್ಲ ಸ್ವಲ್ಪ ಡ್ರೈ ಆಗ್ತಾ ಬರುತ್ತೆ. ನನಗೆ ಇದು ಸ್ವಲ್ಪ ರಸ ಜಾಸ್ತಿ ಅಂತ ಅನಿಸೋದ್ರಿಂದ ನಾನೇನು ಮಾಡ್ತೀನಿ, ಸ್ವಲ್ಪ ಇದನ್ನು ಹೀಗೆ ಓಪನ್ನಾಗಿ ಇಡ್ತೀನಿ. ಆವಾಗ ಸ್ವಲ್ಪ ಗ್ರೇವಿ ಏನಿದೆ ಅದು ತಿಕ್ಕಾಗ್ತಾ ಬರುತ್ತೆ. ನೀವು ನೋಡಿ ಇದೇ ರೀತಿ ಎಲ್ಲ ರಸನ ಹೀಗೆ ಕವರ್ ಮಾಡಬೇಕು, ಎಲ್ಲ ಪೀಸಸ್ಗಳಿಗೂ ಚೆನ್ನಾಗಿ ಹಿಡಿಯೋ ಹಾಗೆ. ನೋಡಿ ಈ ರೀತಿ ನೀವು ಇವಾಗಲೂ ಬೇಕಿದ್ದರೆ ಉಪ್ಪು ಖಾರ ಎಲ್ಲದನ್ನು ಚೆಕ್ ಮಾಡ್ಕೊಬೋದು. ಮೀನಿಗೆ ಯಾವಾಗಲೂ ಸ್ವಲ್ಪ ಉಪ್ಪು ಹುಳಿ ಖಾರ ಸ್ವಲ್ಪ ಜಾಸ್ತಿನೇ ಹಾಕಿರಬೇಕು, ಯಾಕಂದರೆ ಸಪ್ಪೆ ಇದ್ದರೆ ಇದು ನಿಮಗೆ ತಿನ್ನೋದಕ್ಕೆ ಟೇಸ್ಟ್ ಆಗಲ್ಲ. ಹಾಗಾಗಿ ಸೊ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗತ್ತೆ ಉಪ್ಪು ಹುಳಿ ಖಾರ ಮೂರೂ. ಇವಾಗ ನೋಡಿ, ಇದು ನಾನು ಇಷ್ಟು ಡ್ರೈ ಮಾಡಿದ್ದೀನಿ. ನಿಮಗೆ ಬೇಕು ಅಂದರೆ ಇನ್ನೂ ಸ್ವಲ್ಪ ಗ್ರೇವಿ ಜಾಸ್ತಿ ಇದ್ದಾಗಲೇ ನೀವು ಸ್ಟವ್ನ ಆಫ್ ಮಾಡ್ಕೊಳ್ಬೋದು. ನನಗೆ ಸ್ವಲ್ಪ ಡ್ರೈ ಬೇಕು ಅಂತ ಹೇಳಿಬಿಟ್ಟು ನಾನು ಇಷ್ಟು ಡ್ರೈ ಮಾಡಿಕೊಂಡು ಇಷ್ಟು ಗ್ರೇವಿ ಇಟ್ಕೊಂಡಿದ್ದೀನಿ. ಈ ಮೀನು ರಸ ಏನಿರುತ್ತೆ ಇದು ನಾನು ಕಡುಬು, ಪ್ಲೈನ್ ಕಡುಬು ಅಂತ ಹೇಳಿ ಮೊನ್ನೆ ರೆಸಿಪಿ ಹಾಕಿದ್ದೀನಿ, ಅದ್ರ ಜೊತೆಗೂ ಇದು ಚೆನ್ನಾಗಾಗುತ್ತೆ. ಆಮೇಲೆ ಅಕ್ಕಿ ರೊಟ್ಟಿ, ಇಡ್ಲಿ, ಅನ್ನ ಯಾವುದ್ರ ಜೊತೆಗೂ ಬೇಕಾದರೂ ಈ ರಸ ತುಂಬ ಚೆನ್ನಾಗಾಗುತ್ತೆ. ನೀವು ಇದನ್ನು ಮಾಡಿಕೊಂಡು ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇಂತಹ ಅಪರೂಪದ ಅಡಿಗೆಗಳಿಗಾಗಿ ನನ್ನ Kalkulli creation vlogs subscribe ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ಇದೇ ರೀತಿ ನೀವು ಸಪೋರ್ಟ್ ಮಾಡಿ. ನನ್ನ ಒಳ್ಳೊಳ್ಳೆ ವೀಡಿಯೋಗಳನ್ನು ನಾನು ಮುಂದೆ ಹಾಕ್ತೀನಿ. Thank you.